ನನ್ನ ಹೆಸರು ಪುಷ್ಪಾ ಗಂಗಾಧರ್ ಕಂಚಿ. ನಮ್ಮದು ಬೆಳಗಾವಿ ಜಿಲ್ಲಾ, ಖಾನಾಪುರ ತಾಲೂಕು, ಪಾರಿಶ್ವಾಡ ಗ್ರಾಮ. ನಾವು ಮನೆಯಲ್ಲಿ ಬಟ್ಟೆ ವ್ಯಾಪಾರ ಸಣ್ಣದಾಗಿ ಚಾಲು ಮಾಡಿದ್ವಿ. ಆದರೆ ದೊಡ್ಡದಾಗಿ ಮಾಡ್ಬೇಕಂದ್ರೆ ನಮ್ಗೆ ಎಲ್ಲೂ ಸಾಲ ಕೊಡಾಕಿಲ್ರಿ. ಬ್ಯಾಂಕ್ಗಳ್ದಾಗ ಇದ್ದಾಗ ಎಲ್ಲ ಶ್ಯೂರಿಟಿ ಕೇಳಾತಿದ್ರಿ. ಹಾಗಾಗಿ ಧರ್ಮಸ್ಥಳ ಸಂಘದಾಗ ಕೇಳಿದ್ವಿ ರೀ ಸರ್ನ. ಅವ್ರು ನಿಮ್ಗೆ ಸಿಡ್ಬಿ ಲೋನ್ ಬರ್ತೈತಿ, ಐದು ಲಕ್ಷ ಕೊಡ್ತೇವೆ ನಿಮ್ಗೆ, ಮಾಡಿರಿ ಅಂತ ಹೇಳಿದ್ರು ರೀ. ಅದಕ್ಕೆ ನಾವು ಮತ್ತೊಂದು ಅಂಗಡಿ ಬೇರೆ ಕಡೆ ತೆಗೆದು ನಾವು ನಮ್ಮ ಮನೆಯವರು ಹಾಕಿ ಹೆಚ್ಚಾಗಿ ಆದಾಯ ಹಾಕಿ ಇದು ಮಾಡಿದ್ವಿ. ಅದು ನಮ್ಗೆ ಚಲೋ ಆಯ್ತು ರೀ. ಎಲ್ಲ ಥರದಿಂದ ಬಿಸ್ನೆಸ್ಸ ಚಲೋ ಆಗಂತ ನಾ ಹೆಚ್ಚಾಗಿ ತುಂಬ್ಕೊಂತ ಎರಡು ವರ್ಷದೊಳಗೆ ಅದು ಐದು ಲಕ್ಷದ ಲೋನ್ ಮುಟ್ಟಿಸೀನಿ ರೀ. ಮುಟ್ಟಿಸಿ ಆದಿಂದ ಮತ್ತು ಐದು ಲಕ್ಷ ತಕೊಂಡ್ರಿ. ಈಗ ಮತ್ತೆ ಅದನ್ನ ಹಾಕಂತ ಇನ್ನೂ ಹೆಚ್ಚು ಚಲೋ ಆಗತ್ತೈತಿ. ಅಂತ ನಾನು ನಮ್ಮ ಮನೆಯವರು ಇಬ್ಬರು ಕೂಡ್ರಿ ಇಬ್ಬರು ಕೂಡಿ ದುಡಿತೇವಿ. ಹಾಗಾಗಿ ಚಲೋ ಆಗ್ತೈತೆ ನಮ್ಗೆ ವ್ಯಾಪಾರ. ದಿವ್ಸಕ್ಕೆ ಹದಿನೈದು ಸಾವಿರ ಆದರೂ ಒಂದು ಐದು ಸಾವಿರ ಮಟ್ಟ ಉಳಿತಾಯ ಅನ್ನೋದು ಆಗ್ತೈತೆ ನಮ್ಗೆ ಅದ್ರಾಗ. ಹಂಗಾಗಿ ಹೆಚ್ಚಾಗಿ ಹೆಚ್ಚಾಗಿ ತುಂಬ್ಕೊಂತ ನಾವು ಅದನ್ನೆಲ್ಲ ಇದು ಮಾಡತ್ತೇವೆ. ನಮ್ಮ ಅಂಗಡಿಯಲ್ಲಿ ಏನೇ ಇಲ್ಲ ಅಂದರೂ ಎಂಟು ಲಕ್ಷ ಮಟ್ಟ ಸ್ಟಾಕ್ ಇದೆ ರೀ. ನಾವು ಈ ಥರ ಎಲ್ಲ ಸಾಡಿಗಳದು ತಂದು ಮಾರ್ತೀವಿ. ಮದ್ವಿದು ಹಂಗಾಗಿ ಎಲ್ಲ ಚಲೋ ಆಗಂತ ಮದ್ವೆದು ಎಲ್ಲ ಕೊಡತ್ತೇವ್ರಿ ನಾವು. ಬೇರೆ ಬೇರೆ ಎಲ್ಲ ಐಟಮ್ಗಳು ನಮ್ಮಲ್ಲಿ ಸಿಗ್ತೈತ್ರಿ. ಗಂಡಸರ್ದು ರೆಡಿಮೇಡ್ ಇದನ್ನು ಸಿಗ್ತೈತ್ರಿ. ನಾವು ಹೆಚ್ಚಾಗಿ ಸಾಡಿದ ಬಿಸ್ನೆಸ್ ಹೆಚ್ಚು ಮಾಡ್ತೇವೆ ರೀ. ಹಂಗಾಗಿ ನಮ್ಗೆ ಲೈನು ಕುಂತೈತ್ರಿ ಚಲೋ ತಮಗೆ. ಸಾಡಿ ಎಂಥದ್ದು ವೆರೈಟಿ ಬೇಕಂದ್ರೂ ನಮ್ಮ ಕಡೆ ಸಿಗ್ತೈತ್ರಿ. ಕಮ್ಮಿ ರೇಟಿಂದ ಎಲ್ಲ ಹೆಚ್ಚಿನ ರೇಟ್ವರೆಗೂ ಮದ್ವೆದು ಜವಳಿನೂ ತಗಸ್ಬೋದು ರೀ. ಹಂಗಾಗಿ ಗಂಡಸರ್ದು ರೆಡಿಮೇಡ್ ಹೊಲ್ಸೋದು ಮೆಟೀರಿಯಲ್ಲು ಇಟ್ಟೇವ್ರಿ ನಾವು. ಆಯರ್ ಐಟಮ್ಗಾತು, ಹೊಲಸ್ಕೋರ್ಗಾತು ಎಲ್ಲ ಚಲೋ ರೀತಿಯಿಂದ ಸಿಗ್ತೈತೆ ನಮ್ಮ ಅಂಗಡಿ ಒಳಗೆ. ನಾವು ಮತ್ತು ಮದ್ವೆದ ಕಾರ್ಯಕ್ರಮದಂತೆ ಜಾಸ್ತಿ ಜಾಸ್ತಿ ತೊಗೊಳಕ್ ಬರ್ತಾರಲ್ಲ ರೀ, ಅವ್ರ ಕಡೆ ನಾವೆಲ್ಲ ಹೋಲ್ಸೇಲ್ ರೇಟ್ ಒಳಗೆ ಕೊಡ್ತೇವೆ. ಅಗದಿ ಕಮ್ಮಿ ರೇಟ್ದಿಂದ ಕೊಡ್ತೇವೆ. ಹಂಗೆ ಸಂಘದವರು ಸತತ ಎಲ್ಲ ಸುತ್ತಮುತ್ತ ಹಳ್ಳಿಯೊಳಗೆ ನಮ್ಮ ಸಂಘದವ್ರು ಎಲ್ಲ, ನಮ್ಮ ಊರೊಳಗಿನ ಸಂಘದವ್ರು ಎಲ್ಲರಿಗೂ ಗೊತ್ತೈತಿ ನಮ್ಮ ಸಾಡಿದ ಎಲ್ಲ ಚಲೋ ಐತಂತ ಎಲ್ಲರೂ ಇಲ್ಲೇ ಬಂದು ತೊಗೋತಾರು.
ಲೋನ್ ಅಂತ ನಾವು ಮೊದಲು ಮನೆಯಲ್ಲೇ ವ್ಯಾಪಾರ ಮಾಡ್ತಿದ್ದೇವೆ. ಆಮೇಲೆ ಇವರು ನಮ್ಮ ಸಂಘದಲ್ಲಿ, ಧನುಷ್ ಸಂಘದಲ್ಲಿದ್ದಾಗ ಇವರು ಸಿಡ್ಬಿ ಲೋನನ್ನು ಅರ್ಜಿ ಹಾಕಿ ಅದನ್ನು ತೆಗೆದುಕೊಂಡು ಅದ್ರಲ್ಲಿ ನಮಗೆ ಮನೆಯಲ್ಲೇ ಮಾರೋದನ್ನು ಬಿಟ್ಟು ಇಲ್ಲಿ ಅಂಗಡಿ ಬಂದು ಹಾಕಿದ್ದೇವೆ. ಇದನ್ನ ಚೆನ್ನಾಗಿ ಇದಾಗಿದೆ.
ಹೇಗಿದೆ ಸರ್ ವ್ಯಾಪಾರ ಈಗ?
ವ್ಯಾಪಾರ ಚೆನ್ನಾಗಿದೆ.
ಒಂದು ದಿವ್ಸಕ್ಕೆ ಎಷ್ಟು ವ್ಯಾಪಾರ ಆಗ್ತದೆ?
ವ್ಯಾಪಾರ ಹನ್ನೆರಡು ಸಾವಿರ ರೂಪಾಯಿ ಇದೆ ಸರ್. ಡೈಲಿ ಎರಡು ಸಾವಿರ ರೂಪಾಯಿ ಮತ್ತಿದೆ. ನಾವು ಸಾಲ ಎಲ್ಲ ಮುಗಿಸಿ ಮತ್ತೆ ಆ, ಚೆನ್ನಾಗಿದೆ ಪ್ರಾಫಿಟ್. ಮತ್ತೆ ಮತ್ತೆ ಇಲ್ಲೇ ತೊಗೊಂಡಿದ್ದೇವೆ ಈಗ. ಎಲ್ಲ ಚೆನ್ನಾಗಿದೆ.
ನನ್ನಾಗೆ ಲೋನ್ ತಗೊಂಡು ಎಷ್ಟೋ ಜನ ಹೆಣ್ಮಕ್ಳಿಗೆ ಎಲ್ಲ ಚಲೋ ಆಗೈತ್ರಿ. ಹಾಗಾಗಿ ನಾನು ಧರ್ಮಸ್ಥಳ ಸರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಧನ್ಯವಾದ ಹೇಳ್.